ಇಲ್ಲಿ ಮೆಜರಿಂಗ್ ಕಪ್ಪಲ್ಲಿ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಎರಡು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳ್ಕೊಳ್ತೀನಿ. ಮಾಡೋದು ಹಿಂದಿನ ದಿನ ಅನ್ನಂಗೆ ಬೆ ಹಿಂದಿನ ದಿನ ಬೆಳಿಗ್ಗೆ ನೆನೆಸ್ಬೇಕು. ಕ್ಲೀನಾಗಿ ಎರಡು ಮೂರು ಸಲ ತೊಳ್ಕೊಳ್ತೀನಿ ಮೊದಲಿಗೆ. ನೋಡಿ, ಈ ರೀತಿ ಕ್ಲೀನಾಗಿ ತೊಳ್ಕೊಂಡಿದ್ದೇನೆ. ಹಿಂದಿನ ದಿನದ್ದು ಸ್ವಲ್ಪ ಅನ್ನ ಇತ್ತು ರಾತ್ರಿದು, ಆ ಅನ್ನಕ್ಕೆ ಈ ಅಕ್ಕಿ ಹಾಕ್ತೀನಿ, ತೊಳೆದಿರೋ ಅಕ್ಕಿ. ಇದನ್ನು ಸ್ವಲ್ಪ ಮಜ್ಜಿಗೆಲಿ ನೆನೆಸ್ತೀನಿ. ಸಂಜೆವರೆಗೆ ಮಜ್ಜಿಗೆಲಿ ನೆನೆಸ್ತೀನಿ. ಇದು ಸ್ವಲ್ಪ ಸಂಜೆವರೆಗೆ ನೆನೆಲಿ ಮಜ್ಜಿಗೆಲಿ. ನೋಡಿ, ಮಜ್ಜಿಗೆ ನೆನೆಸಿದ್ದು ಅಕ್ಕಿ, ಮೆಂತ್ಯ, ಅನ್ನ. ಇದು ಇವಾಗ ರುಬ್ಕೊಳ್ಳೋಣ. ಮಜ್ಜಿಗೆಲಿ ಬೆಳಗ್ಗೆ ನೆನೆಸಿದ್ನಲ್ಲ, ಇವಾಗ ರುಬ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಬೆಳಗ್ಗೆವರೆಗೆ ಬಿಡೋಣ ಇದನ್ನು ಪರ್ಮೆಂಟೇಷನ್ ಆಗೋದಕ್ಕೆ. ನೋಡಿ, ಸಂಪಣ ಎಲ್ಲ ಹೇಗೆ ಉಪ್ಪು ಬಂದ್ಬಿಟ್ಟಿದೆ. ಇದನ್ನೆಲ್ಲ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಒಂದು ಮಾಡ್ಕೊಳ್ತೀನಿ. ನೋಡಿ, ಇವಾಗ ದೋಸೆ ಕಲರ್ ಬರೋಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ತೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡೋಣ. ಸೋಡಾ ಮಾತ್ರ ಹಾಕಲ್ಲ ನಾವು. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಸೆ ಮಾಡ್ತೀನಿ ಇವಾಗ. ನೋಡಿ, ಸ್ಟವ್ ಆನ್ ಮಾಡಿ ದೋಸೆ ತವಾ ಇಟ್ಟಿದ್ದೀನಿ. ಇವಾಗ ದೋಸೆ ಒಂದು ಸೌಟ್ ತಗೊಂಡು, ಮೊದಲನೇ ದಿವಸ ಸ್ವಲ್ಪ ದಪ್ಪನೇ ಬರುತ್ತೆ, ಎಣ್ಣೆ ಹಾಕ್ಬಿಟ್ಟಿದ್ದೀನಿ ತವಾಗೆ. ನಮಗೆ ಹೇಗೆ ಬೇಕು, ತೆಳ್ಳಗೆ ಬೇಕು, ಹೇಗೆ ಬೇಕು ಹಾಗೆ ಹುಯ್ಕೊಳ್ಳೋದು. ಇವಾಗ ಒಂದು ಪ್ಲೇಟ್ ಮುಚ್ಚೋಣ, ಅದು ದೋಸೆ ಚೆನ್ನಾಗಿ ಬೇಯಲಿ. ನೋಡಿ, ಇಷ್ಟು ಬೆಂದಮೇಲೆ ಎಣ್ಣೆ ಬೇಕಾದರೆ ಹಾಕೋಬೋದು, ತುಪ್ಪ ಬೇಕಾದ್ರೆ ಹಾಕೋಬೋದು. ನಾನು ಸ್ವಲ್ಪ ಎಣ್ಣೆನೇ ಹಾಕ್ತೀನಿ. ಬೇಕಿದ್ದರೆ ಎರಡು ಸೈಡ್ ಬೇಯಿಸ್ಕೋಬೋದು, ಇಲ್ಲ ಒಂದೇ ಸೈಡು ಬೇಯಿಸ್ಕೋಬೋದು. ಇದು ಸ್ವಲ್ಪ ಇನ್ನು ನನಗೆ ರೋಸ್ಟ್ ಆಗಲಿ. ಇವಾಗ ತೆಗೆದುಬಿಡೋಣ. ನನಗೆ ಇಷ್ಟು ರೋಸ್ಟ್ ಆದರೆ ಸಾಕು. ಒಂದೇ ಸೈಡ್ ಬೇಯಿಸ್ಕೊಂಡಿದ್ದೀನಿ. ಬರೀ ಉದ್ದಿನ ಬೇಳೆ ಹಾಕಿಲ್ಲ, ಏನಿಲ್ಲ. ಮಜ್ಜಿಗೆ ದೋಸೆ ಯಾವ ರೀತಿ ಗರಿ ಗರಿಯಾಗಿ ಬಂದಿದೆ ನೋಡಿ. ಇವಾಗ ಇನ್ನೊಂದು ದೋಸೆ ಹುಯ್ಯೋಣ ಇದೇ ರೀತಿ. ಎರಡನೇ ದೋಸೆ ಚೆನ್ನಾಗಿ ಬರುತ್ತೆ. ಮೊದಲನೇ ದೋಸೆ ನಾವು ತವಾಗೆ ಎಣ್ಣೆ ಹಾಕ್ಬಿಟ್ಟಿರ್ತೀವಿ, ಹಿಂಗೆ ಬೇಯೋಕ್ಕೆ ಆಗಲ್ಲ. ಇದು ಅದೇ ರೀತಿ ಬೇಯಲಿ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಳ್ತೀನಿ.
ಸ್ವಲ್ಪ ರೋಸ್ಟ್ ಆಗಲಿ. ಇಷ್ಟು ರೋಸ್ಟ್ ಆದರೆ ಸಾಕು. ಈ ರೀತಿ ದೋಸೆ ಮಾಡ್ಕೊಳ್ಳೋದು, ಮಜ್ಜಿಗೆ ದೋಸೆ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ಚಟ್ನಿ, ಉಪ್ಪು ಸರ್ಕಾರ, ಮೊಸರು. ಈ ರೀತಿ ಮಜ್ಜಿಗೆ ದೋಸೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹೆಸರು ಬೇಳೆ, ತೊಗರಿಬೇಳೆ, ಮೈಸೂರು ದಾಲ್ ಮೂರನ್ನು ತೊಳ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಕಡ್ಡಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಮೂರು ಹಸಿಮೆಣಸಿನ್ಕಾಯಿ, ಮೆಣಸು, ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಇದರೊಳಗೆ ಸ್ವಲ್ಪ ನೀರು ಹಾಕ್ತೀನಿ. ಇಲ್ಲಿ ನೆಲ್ಲಿಕಾಯಿನ ಪೀಸ್ ಮಾಡ್ಕೊಂಡಿದ್ದೀನಿ, ಇದನ್ನು ಇದ್ರ ಮೇಲೆ ಇಡ್ತೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಮೂರು ವಿಷಲ್ ತಗೊಳ್ತೀನಿ. ಇದನ್ನು ಸ್ಟವ್ ಆನ್ ಮಾಡಿ ಇವಾಗ ಇಡೋಣ. ನೋಡಿ, ಕುಕ್ಕರ್ ಬಟ್ಲಿಂದ ತೆಗೆದಿದ್ದೀನಿ ಬೆಂದಿರೋದು. ಇಲ್ಲಿ ಬೇಳೆ ಇದೆ, ಇದನ್ನು ನೀರನ್ನು ಮಾತ್ರ ಸೋಸ್ಕೊತೀನಿ, ಬೇಳೆನೂ ರುಬ್ಬಕ್ಕೆ ಹಾಕೊಂಡ್ಬಿಡ್ತೀನಿ. ಇದನ್ನು ಸೋಸ್ಕೊಬಿಟ್ಟು ಈ ನೆಲ್ಲಿಕಾಯಿ ಇದು ಎಲ್ಲ ಸೋಸ್ಕೊಬಿಟ್ಟು ರುಬ್ಕೋತೀನಿ. ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಬಿಡ್ತೀನಿ. ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಇದರೊಳಗೆ ಬೆರೆಸ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ತುಪ್ಪದಲ್ಲೇ ಒಗ್ಗರಣೆ ಮಾಡಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಇದು ರೋಸ್ಟ್ ಆಗಲಿ ಚೆನ್ನಾಗಿ ಅಲ್ಲ ಕಾಯಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಗೆ ತುಪ್ಪ ಹಾಕಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಮತ್ತು ಚೋಟ್ ಮೆಣಸಿನ್ಕಾಯಿ ಹಾಕ್ತೀನಿ. ಈ ತುಪ್ಪ ಕಾದ್ಬಿಟ್ಟಿದೆ, ಅದಕ್ಕೆ ಕೆಳಗಡೆ ಇಟ್ಟಿದ್ದೀನಿ. ಇವಾಗ ಹಾಕ್ತೀನಿ. ಇವಾಗ ಸ್ವಲ್ಪ ಸಾಸಿವೆ ಸಿಡಿಲಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಬೇಳೆದು ರಸ ಹಾಕ್ತೆ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತೀನಿ ಇದರೊಳಗಡೆ, ಒಗ್ಗರಣೆಗೆ ಹಾಕೋದು ಮರ್ತ್ಬಿಟ್ಟೆ. ಇವಾಗ ರುಬ್ಬಿರೋದು ಟೊಮೊಟೊ, ನೆಲ್ಲಿಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು ಅದೆಲ್ಲ ಹಾಕ್ತೀನಿ. ಈ ರುಬ್ಬಿರೋ ಪೇಸ್ಟ್ ಹಾಕ್ತೀನಿ ಇದಕ್ಕೆ. ನೋಡಿ, ಜಾರೆಲ್ಲ ತೊಳೆದು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಸಾಂಬಾರ್ದು ರಸಮ್ದು ಹಾಗೆ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಸ್ವಲ್ಪ ಚಿಟಿಕೆ ಅರಿಶಿನದ ಪುಡಿ ಹಾಕಿದ್ದೀನಿ. ಇದು ಲೋಟದಲ್ಲಿ ಹಾಗೆ ಕುಡಿನೂಬೋದು, ಅನ್ನಕ್ಕೂ ಹಾಕ್ಕೋಬೋದು. ಇದು ಚೆನ್ನಾಗಿ ಕುದಿಸಿದ್ರೆ ನೆಲ್ಲಿಕಾಯಿ ಬೇಳೆ, ತೊಗರಿಬೇಳೆ, ನೆಗೆ ನೆಲ್ಲಿಕಾಯಿ ಸಾಂಬಾರು ರೆಡಿ. ರಸಮ್ ಇದು ಚೆನ್ನಾಗಿ ಕುದಿ ಬರಲಿ, ಒಂದು ಕುದಿ. ಇವಾಗ ಅಕ್ಕಿ ತೊಳೆದ್ಬಿಟ್ಟು ಎರಡು ನೀರು ಹಾಕೊಂಡು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿದ್ರೆ ನೆಲ್ಲಿಕಾಯಿ ತೊಗರಿಬೇಳೆ ರಸಮು ತುಂಬ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೆಲ್ಲಿಕಾಯಿ ಬಂದಾಗ ಸಿಕ್ಕಿದಾಗ ನಿಮಗೆ ಈ ರೀತಿ ಮಾಡ್ಕೊಂಡು ನೋಡಿ. ಹಾಗೆ ಕುಡಿಯೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಗಂಟ್ಲಿಗೆ ಹಿತವಾಗಿರುತ್ತೆ. ಈ ಕುದಿ ಬಂದರೆ ರಸಮ್ ರೆಡಿ.
ಕುದಿ ಬಂದರೆ ಸಾಕು. ನಾನು ಆಗಲೇ ಲೋಟಕ್ಕೂ ಹಾಕೊಬಿಟ್ಟಿದ್ದೀನಿ ಕುಡಿಯೋಕ್ಕೆ. ಇವಾಗ ತೆಗೆದುಬಿಟ್ಟು ಅನ್ನಕ್ಕಿಡ್ತೀನಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡೋದು. ಬೇಳೆ ಮತ್ತು ನೆಲ್ಲಿಕಾಯಿ ರಸಂ, ಅನ್ನ, ಸೇಬು, ಚಕ್ಲಿ, ಕೋಡ್ಬಳೆ ಈ ರೀತಿ ಸರ್ವ್ ಮಾಡಿ ಕೊಡಿ.